ಕಳೆದ ಮೂರು ದಶಕದ ಕರ್ನಾಟಕದ ರಾಜಕಾರಣದಲ್ಲಿ ಯತ್ನಾಳ್ ಹೆಸರು ಜನಪ್ರಿಯ. ತಮ್ಮ ವಿಭಿನ್ನ ಮಾತು, ನಡೆನುಡಿ, ಹಿಂದುತ್ವದ ಚಿಂತನೆಗಳಿಂದ ಫೈರ್ ಬ್ರ್ಯಾಂಡ್ ರಾಜಕಾರಣಿ ಅಂತಾನೆ ಗುರುತಿಸಿಕೊಂಡಿದ್ದಾರೆ. ರಾಜಕೀಯವನ್ನೇ ಹಾಸಿ ಹೊದ್ದು ಮಲಗಿರುವಂತಹ ವಿಜಯಪುರ ಜಿಲ್ಲೆಯ ಪಾಟೀಲ್ರ ಕದನ ಕಣವನ್ನು ದಾಟಿಕೊಂಡು ದಿಲ್ಲಿವರೆಗೂ ಹೋದ ನಾಯಕ. ಆದರೆ ಯತ್ನಾಳ್ಗೆ ಕರ್ನಾಟಕ ರಾಜಕೀಯ ವಲಯದಲ್ಲಿ ನಿರೀಕ್ಷಿತ ಸ್ಥಾನಮಾನಗಳು ಸಿಕ್ಕಿಲ್ಲ. ಈಗಲೂ ಮಾತಿನಿಂದಲೇ ಗಮನ ಸೆಳೆಯುವ ಯತ್ನಾಳ್ರು ರಾಜಕೀಯ ಗದ್ದುಗೆ ಗುದ್ದಾಟದಲ್ಲಿ ಮುಂಚೂಣಿಯಲ್ಲೇ ಇರುವ ರಾಜಕಾರಣಿ. ಇದೇ ಕಾರಣಕ್ಕೆ ಯತ್ನಾಳ್ರನ್ನ ಮತ್ತೆ ದೆಹಲಿಗೆ ಕಳಿಸುವ ಪ್ಲಾನ್ ನಡೆದಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ರಾಜ್ಯ ರಾಜಕಾರಣದ ಪ್ರಭಾವಿ ನಾಯಕ. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರಗೆ ಯತ್ನಾಳ್ ಬಿಸಿತುಪ್ಪವಾಗಿದ್ದಾರೆ. ಪದೇ ಪದೇ ಅಪ್ಪ ಮಕ್ಕಳ ಬಗ್ಗೆ ನೇರವಾಗಿ ಯತ್ನಾಳ್ ವಾಗ್ದಾಳಿ ನಡೆಸೋದು ಪಕ್ಷಕ್ಕೆ ಮುಜುಗರ ಉಂಟು ಮಾಡ್ತಾನೆ ಇದೆ. ಹಾಗೇನಾದ್ರೂ ಶಿಸ್ತು ಕ್ರಮ ತೆಗೆದುಕೊಂಡ್ರೆ ಮತ್ತಷ್ಟು ಕಟುವಾಗಿ ಟೀಕಿಸುವ ಆತಂಕ ಬಿಜೆಪಿಗೆ. ಇದರ ಜೊತೆಯಲ್ಲೇ ಯತ್ನಾಳ್ ರಾಜ್ಯದಲ್ಲಿ ಹಿಂದೂ ಫೈರ್ ಬ್ರ್ಯಾಂಡ್ ಆಗಿ ಗುರುತಿಸಿಕೊಂಡಿರೋದ್ರಿಂದ ಶಿಸ್ತು ಕ್ರಮ ತೆಗೆದುಕೊಳ್ಳೋಕ್ಕೂ ಹೈಕಮಾಂಡ್ ಹಿಂದೇಟು ಹಾಕುತ್ತೆ. ಇದೇ ಕಾರಣಕ್ಕೆ ಯತ್ನಾಳ್ ಅವರನ್ನ ದೆಹಲಿ ರಾಜಕಾರಣಕ್ಕೆ ಕಳುಹಿಸುವ ಕುರಿತು ತೆರೆಮರೆಯಲ್ಲೇ ಪ್ಲಾನ್ ನಡೀತಾ ಇದೆಯಂತೆ. ಸ್ವತಃ ಯಡಿಯೂರಪ್ಪ ಅವರೇ ಯತ್ನಾಳ್ ಅವರಿಗೆ ಲೋಕಸಭಾ ಚುನಾವಣೆಯ ಟಿಕೆಟ್ ಕೊಡಿಸೋಕೆ ಚಿಂತನೆ ನಡೆಸಿದ್ದಾರಂತೆ. ಇತ್ತ ಹೈಕಮಾಂಡ್ ಸಹ ಈ ಬಗ್ಗೆ ಯೋಚನೆ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಿಂದ ಯತ್ನಾಳ್ ಅವರನ್ನ ಕಣಕ್ಕಿಳಿಸೋಕೆ ಹೈಕಮಾಂಡ್ ಗಂಭೀರ ಚಿಂತನೆ ನಡೆಸಿದೆಯಂತೆ. ಹಾಲಿ ಸಂಸದ ಪಿ ಸಿ ಗದ್ದಿಗೌಡರ ವಿರುದ್ಧ ಆಡಳಿತ ವಿರೋಧಿ ಅಲೆ ಹಿನ್ನೆಲೆಯಲ್ಲಿ ಬಾಗಲಕೋಟೆಗೆ ಹೊಸ ಅಭ್ಯರ್ಥಿ ಹಾಕೋಕೆ ಚರ್ಚೆಗಳು ಕೂಡ ನಡೆದಿವೆ. ಯತ್ನಾಳ್ ಬಿಜೆಪಿ ವಿರುದ್ಧ ಮಾತನಾಡೋದು ಇದೇ ಮೊದಲೇನಲ್ಲ. ಬಿಎಸ್ವೈ ವಿರುದ್ಧ ನಲವತ್ತು ಸಾವಿರ ಕೋಟಿ ಭ್ರಷ್ಟಾಚಾರ ಆರೋಪ, ಸಿಎಂ ಕುರ್ಚಿಗೆ ಎರಡು ಸಾವಿರ ಕೋಟಿ ಕೊಡಬೇಕು ಎಂಬ ಗಂಭೀರ ಆರೋಪ ಮಾಡಿದ್ರು. ಹೀಗೆ ತಮ್ಮದೇ ನಾಯಕರ ವಿರುದ್ಧ ಆರೋಪ ಮಾಡ್ತಾನೆ ಇರ್ತಾರೆ. ಇದೇ ಕಾರಣಕ್ಕೆ ಯತ್ನಾಳ್ರನ್ನ ರಾಜ್ಯ ರಾಜಕೀಯದಿಂದ ಬಿಡಿಸಿ ದೆಹಲಿ ರಾಜಕಾರಣಕ್ಕೆ ಕಳಿಸುವ ಪ್ಲಾನ್ ಕೂಡ ನಡೆದಿದೆ. ಹಾಗಂತ ಯತ್ನಾಳ್ಗೆ ರಾಷ್ಟ್ರ ರಾಜಕಾರಣ ಹೊಸದೇನೂ ಅಲ್ಲ. ವಿಜಯಪುರದ ಸಾಮಾನ್ಯ ಯತ್ನಾಳ ಕುಟುಂಬದಲ್ಲಿ ಜನಿಸಿದ್ದ ಬಸನಗೌಡರು ತೊಂಬತ್ತರ ದಶಕದಲ್ಲಿ ರಾಜಕೀಯಕ್ಕೆ ಕಾಲಿಟ್ಟರು. ಮೊದಲ ಬಾರಿಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಿಜಾಪುರ ಕ್ಷೇತ್ರದಿಂದ ಬಿಜೆಪಿಯಿಂದ ಗೆದ್ರು. ನಾಯಕತ್ವದ ಗುಣ, ಮಾತುಗಾರಿಕೆ ಇದ್ದುದರಿಂದ ಸಂಸತ್ ಸದಸ್ಯರಾಗಿ ಆಯ್ಕೆಯಾಗುವ ಅವಕಾಶ ಕೂಡ ಅವರಿಗೆ ಸಿಕ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ವಿಜಯಪುರ ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಮೂರೇ ವರ್ಷದಲ್ಲಿ ವಾಜಪೇಯಿ ಅವರ ಸಂಪುಟದಲ್ಲಿ ರೈಲ್ವೆ ಜವಳಿ ಸಚಿವರಾಗಿ ಕೂಡ ಕಾರ್ಯನಿರ್ವಹಿಸ್ತಾರೆ. ಮತ್ತೊಂದು ಬಾರಿ ಸಂಸದರಾಗ್ತಾರೆ. ಬಳಿಕ ವಿಧಾನಸಭೆ ಚುನಾವಣೆಗೆ ಟಿಕೆಟ್ ಸಿಗದೆ ಕೊನೆಗೆ ಜನತಾದಳ ಸೇರಿ ದೇವರ ಹಿಪ್ಪರಗಿ ಮತಕ್ಷೇತ್ರಕ್ಕೆ ವಲಸೆ ಹೋಗಿ ಅಲ್ಲಿ ಸೋಲ್ತಾರೆ. ಮೂರು ವರ್ಷದಲ್ಲೇ ಜನತಾದಳ ಬಿಟ್ಟು ಮತ್ತೆ ಬಿಜೆಪಿಗೆ ಸೇರಿಕೊಳ್ತಾರೆ. ಆಗ ಸ್ಥಳೀಯ ಸಂಸ್ಥೆಗಳ ಎಂಎಲ್ಸಿ ಚುನಾವಣೆ ಟಿಕೆಟ್ ಬಯಸಿ ಅವಕಾಶ ಸಿಗದೆ ಬಂಡಾಯವೆದ್ದು ಗೆಲ್ತಾರೆ. ಆಗ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗುತ್ತೆ. ಇದಾಗಿ ಮೂರು ವರ್ಷಕ್ಕೆ ಮತ್ತೆ ಬಿಜೆಪಿಗೆ ಪುನಃ ರೀ ಎಂಟ್ರಿ ಆಗ್ತಾರೆ. ಬಳಿಕ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ವಿಜಯಪುರದಲ್ಲಿ ಬಿಜೆಪಿಯಿಂದ ಗೆದ್ದ ಒಬ್ಬರೇ ಶಾಸಕರು ಅಂದ್ರೆ ಅದು ಯತ್ನಾಳ್. ಫೈರ್ ಬ್ರ್ಯಾಂಡ್ ಹಿಂದೂ ಹುಲಿ ಅಂತೆಲ್ಲ ಕರೆಸ್ಕೊಂಡ್ರು ಕೂಡ ಯತ್ನಾಳ್ಗೆ ಉನ್ನತ ಹುದ್ದೆಗಳು ಎರಡು ದಶಕದಿಂದ ದೊರೆತಿಲ್ಲ. ಎನ್ ಡಿ ಎ ಸರ್ಕಾರವಿದ್ದಾಗ ಅನಂತಕುಮಾರ್ ಅವರ ಬೆಂಬಲದಿಂದ ವಾಜಪೇಯಿ ಅವರ ಸಂಪುಟ ಸೇರಿದಂತಹ ಯತ್ನಾಳ್ರು ಎರಡು ವರ್ಷ ಸಚಿವರು ಕೂಡ ಆಗಿದ್ರು. ಅದೊಂದು ಅವಕಾಶ ಬಿಟ್ಟರೆ ಅವರಿಗೆ ಪ್ರಮುಖ ಹುದ್ದೆಗಳೇನು ದೊರೆತಿಲ್ಲ. ಶಾಸಕರಾಗಲು ಅವರು ಹೆಣಗಾಡಿದ ಸನ್ನಿವೇಶದ ನಡುವೆ ಈಗ ಸತತ ಎರಡನೇ ಬಾರಿಗೆ ವಿಧಾನಸಭೆ ಕೂಡ ಪ್ರವೇಶಿಸಿದ್ದಾರೆ. ಆದ್ರೂ ಉನ್ನತ ಸ್ಥಾನಮಾನ ಸಿಗ್ತಾ ಇಲ್ಲ ಅಂತ ಕೆಂಡ ಕಾರ್ತಾ ಇದ್ದಾರೆ. ಇದೀಗ ರಾಷ್ಟ್ರ ರಾಜಕಾರಣಕ್ಕೆ ಕಳಿಸೋ ತಯಾರಿ ನಡೀತಾ ಇದ್ದು, ಇದಕ್ಕೆ ಯತ್ನಾಳ್ರು ಒಪ್ತಾರ ಅನ್ನೋದೇ ಪ್ರಶ್ನೆ.